Chikkamagaluru ನ ಕೈಮರ ಗ್ರಾಮದಲ್ಲಿ ಘೋರ ಕೊಲೆ ಪ್ರಕರಣ ನಡೆದಿದ್ದು, ಪ್ರೀತಿಸಿ ಮದುವೆಯಾಗಿದ್ದ 26 ವರ್ಷದ ಪತ್ನಿ ಕೀರ್ತಿಯನ್ನ ಪತಿ ಅವಿನಾಶ್ ಚಾಕುವಿನಿಂದ ಇರಿದು ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಒಂದೇ ಬೀದಿಯಲ್ಲಿ ವಾಸವಿದ್ದ ಇಬ್ಬರೂ ಕೂಡ 4 ವರ್ಷದ ಹಿಂದೆಯೇ ಪ್ರೀತಿಸಿ ಮದುವೆಯಾಗಿದ್ದರು. ಇವರಿಗೆ 2.5 ವರ್ಷದ ಮಗಳು ಕೂಡ ಇದ್ದು, ಹಲವು ದಿನಗಳಿಂದ ಸಂಸಾರದಲ್ಲಿ ಜಗಳಗಳು ನಡೆಯುತ್ತಿದ್ದವು. ನಿನ್ನೆ ಮಧ್ಯಾಹ್ನ ಜಗಳ ತಾರಕಕ್ಕೇರಿದ್ದು ಕೊಲೆಯಲ್ಲಿ ಅಂತ್ಯವಾಗಿದೆ. ಇನ್ನು ಪತಿ ಅವಿನಾಶ್ ಚಾಕುವಿನಿಂದ ಮನಸ್ಸೋ ಇಚ್ಛೆ ಚುಚ್ಚಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. Chikkamagaluru ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದ್ದು, ಜಿಲ್ಲಾಸ್ಪತ್ರೆಯ ಶವಗಾರದಲ್ಲಿ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಶವಗಾರದ ಮುಂದೆ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ.
ನರಕ ಶಿಕ್ಷೆ ಕೊಟ್ಟರು ಅತ್ತೆ, ನಾದ್ನಿ, ಮೈದ್ನ, ಗಂಡ ಎಲ್ಲಾರು ಕೊಟ್ರು. ಏನ್ ಮಾಡ್ತಾಳೆ? ತಪ್ಪಿಸ್ಕೊಂಡು ಓಡ್ ಬರಕ್ ನೋಡಿದಲ್ಲ, ಆಗ್ಲಿಲ್ಲ. ಎಲ್ಲಾರು ಸೇರಿ ಕೊಲೆ ಮಾಡಿದ್ದಾರೆ. 10 ಜಾಗದಲ್ಲಿ ಸುತ್ತಿದ್ದಾರೆ. ಅವಳು ತಪ್ಪಿಸಿ ರೋಡಲ್ಲಿ ಬಂದು. ನಾನು ಅಲ್ಲೇ ಇರೋದು. ನನ್ನ ಮಗಳಿದ್ದೆ, ನನ್ನ ಮಗಳಿಗೆ ಯಾರು ನೋಡೋದು? ನಾನು ಇಲ್ಲಿ ಬಂದ್ರೆ ಸರಿಯಾಗಲ್ಲ, ನಾನು ಅಲ್ಲೇ ಇರ್ತೀನಿ. ನಾನು ಹೆಂಗೆ ನಾನು ಮನೆ ಬಿಟ್ಟು ನಾನು ಹೋದ್ನ ಅದೇ ತರ ನಾನು ಅಲ್ಲೇ ಬರ್ತೀನಿ.
ಇವತ್ತು ಸಾಯಂಕಾಲ ಹೋಗಿ ಮಾತಾಡೋಷ್ಟ್ರೊಳಗೆ ಈ ತರ ಮಾಡಿದಾರೆ ಅವರು.
ಇವತ್ತು ಇರ್ಲಿಲ್ಲ, ಮನೇಲಿ ಉಳಿತಾ ಇರ್ಲಿಲ್ಲ. ಬೆಳಗ್ಗೆ ಬಂದು ಊಟ ಮಾಡಿದ್ಲು.
10 ಜಾಗದಲ್ಲಿ ಚುಚ್ಚಿದ್ದಾನೆ ಸರ್, 10 ಜಾಗದಲ್ಲಿ ಚುಚ್ಚಿದ್ದಾನೆ ಅವನು.
ನಾವ್ ಹಂಗ ಅಂದೆ, ನನ್ ಗಂಡ ಹೋಗ್ತಾ ಇಲ್ಲ, ನಾನು ಸಂಜೆ ಬಂದು ಮಾತಾಡ್ತೀನಿ ಹೋಗಿ ಅಂತೇಳಿ ಹೋಗಿ 5 ನಿಮಿಷ ಆಯ್ತು.
ಅವರೆಲ್ಲ ಸೇರಿ ಹೋಗಿ ಆಗಿರೋದದು ಎಲ್ಲ ಸೇರಿ
ಅವ್ರ ಫ್ಯಾಮಿಲಿನೇ ಸೇರಿ ಚುಚ್ಚಿದಾರೆ ಸರ್, ಅದು ಒಬ್ರು
ರೋಡಿಗೆ ಓಡ್ ಬಂದು ಬಿಸಿಲು ಅಷ್ಟು 10 ಜಾಗದಲ್ಲಿ
ಕನ್ನಡ ಮಾತಾಡ್ಬೋದು,
ಚುಚ್ಚಿರಲ್ಲ.
ಚುಚ್ಚಿಟ್ಟಿದ್ದಾಳೆ ಸರ್.
ಸೈಜ್ನ ಮಾತಾಡಕ್ಕೇನಿದೆ, ಹೋಗಿ ಬಾರೆ ಅಂತ ಮಾತಾಡಲ್ಲ.
ಆ ಗಂಡನೇ ಸರಿ ಇಲ್ಲ ಸುಳಮಗ. ಅವ್ರ ಮನೇಲಿರೋ 3 ಜನನೇ ಮಾಡೋದು.
ಅವಳು ಬಂದು ಅಲ್ಲೇ ಇಟ್ಕೊಂಡು ಅಡಿಗೆ ಮಾಡಿದ್ರೆ ತಿನ್ನಂಗಿಲ್ಲ, ಅಡಿಗೆ ಮಾಡಿ ಅವರೇ ಬೇರೆ ಹೋಗಿ ಮಾಡೋದು, ಯಾರು ಮಾತಾಡಲ್ಲ.
ಅವಳು ಬಾಯಿ ಬಿಟ್ಟು ಹೊರಗಡೆ ಬರಂಗಿಲ್ಲ. ಒಂದು ನೆಂಟರ ಮನೆಗೆ ಅಲ್ಲಿಗೂ ಅವಳಿಗೆ ಕಳಿಸ್ತಾ ಇರ್ಲಿಲ್ಲ.
ನಾನು ಏನ್ ಮಾಡೋದು ನೋಡೋಣ. ಹೋಗವ ನಾವು ಬಂದು ಮಾತಾಡ್ತೀವಿ.
ಇಷ್ಟಪಟ್ಟು ಮದುವೆ ಆಗಿದ್ದು 3 ವರ್ಷ ಆಯ್ತು ಮದುವೆ ಆಗಿ, ನಮ್ಮ ಮನೆಗೆ ಕಳಿಸ್ತಾನೆ ಇರ್ಲಿಲ್ಲ ಅವಳು.
ಇಷ್ಟಪಟ್ಟು ಮದುವೆ ಆಗಿದ್ದು 3 ವರ್ಷದಿಂದ ಇವನ್ನ ಇವನ್ನೇ ಬಂದಿದ್ದು ನಮ್ಮ ಮನೆಗ್ ಬಂದಿದ್ದು ಪಾಪಕ್ಕೆ ಎಣೆ ಮನೆಗೆ ಹೋದ್ರೆ ಪಾಪಕ್ಕೆ ಏನಾಗಿ ಹೋದ್ನಲ್ಲ. ಹೋಗಿದ್ದಿಂದ ನರ್ಕನೇ ಒಂದ್ ಮೊಳ ಊತ.
Isiri Today, voice of democracy.